ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಆಪರೇಷನ್ ಸಿಂಧೂರದ ನಂತರದ ಸ್ಥಿತಿ, ಈ ಬಗ್ಗೆ ಮಾಧ್ಯಮಗಳು ಹೆಚ್ಚಿನ ಚರ್ಚೆಯನ್ನು ಮಾಡ್ತಾ ಇಲ್ಲ. ಸೊ ಭಾರತೀಯ ಮಾಧ್ಯಮದಲ್ಲಿ ಹೆಚ್ಚು ಚರ್ಚೆಯಾಗ್ತಾ ಇರುವುದು ಪಾಕಿಸ್ತಾನದ ಬಗ್ಗೆ. ಹಾಗೆಯೇ ಮೋದಿಯವರು ನಡೆಸುತ್ತಿರುವ ರ್ಯಾಲಿಗಳು, ಭಾಷಣಗಳು, ಅಮಿತ್ ಶಾ ಅವರ ಭಾಷಣ, ಮಿಟ್ಟಿ ಮೇ ಮಿಲಾದುಂಗ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಆದರೆ ಈ ಒಂದು ಬೆಳವಣಿಗೆಯ ನಂತರ ಆದದ್ದೇನು? ಅಮೆರಿಕಾದ ಅಧ್ಯಕ್ಷ ಟ್ರಂಪ್ ಸತತವಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧವನ್ನು ನಿಲ್ಲಿಸಿದವನು ನಾನು ಅಂತ ಹೇಳ್ತಿದ್ದಾರೆ. ಅದರಂತೆ ಪಾಕಿಸ್ತಾನದ ಪ್ರತಿನಿಧಿಯಾಗಿ ಅಮೆರಿಕಕ್ಕೆ ಭೇಟಿ ನೀಡಿದ ಮಾಜಿ ವಿದೇಶಾಂಗ ಸಚಿವ ಬಿಲಾವಲ್ ಭುಟ್ಟೋ ಅವರು ನಿನ್ನೆ ವಾಷಿಂಗ್ಟನ್ನಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಹಾಗೆಯೇ ಭಾರತದ ನಿಯೋಗ ಕೂಡ ಶಶಿ ತರೂರ್ ನೇತೃತ್ವದ ನಿಯೋಗ ವಾಷಿಂಗ್ಟನ್ನಲ್ಲೇ ಇದೆ. ಬಿಲಾವಲ್ ಭುಟ್ಟೋ ಮಾತನಾಡ್ತಾ ಈ ಯುದ್ಧ ವಿರಾಮಕ್ಕಾಗಿ ಅಮೇರಿಕಕ್ಕೆ ಅವರು ಕೃತಜ್ಞತೆ ಸಲ್ಲಿಸಿದರು. ಹಾಗೆಯೇ ವಿದೇಶದ ಬೇರೆ ಬೇರೆ ಶಕ್ತಿಗಳು, ವಿದೇಶಿ ಶಕ್ತಿಗಳು ಇದರಲ್ಲಿ ಇಂಟರ್ಫಿಯರ್ ಮಾಡಿ ಯುದ್ಧವನ್ನು ನಿಲ್ಲಿಸಿದ್ರು ಅನ್ನುವ ಮಾತನ್ನು ಬಿಲಾವಲ್ ಭುಟ್ಟೋ ಹೇಳಿದರು. ಆದರೆ ಭಾರತದ ಸ್ಟ್ಯಾಂಡ್ ಬಹಳ ಕ್ಲಿಯರ್ ಆಗಿದೆ. ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಮಾತುಕತೆ, ಮೂರನೇ ಪಾರ್ಟಿಯ ಮಧ್ಯಸ್ಥಿಕೆ ಅಲ್ಲ ಅನ್ನೋದು. ಆದರೆ ಈ ಮಧ್ಯಸ್ಥಿಕೆ ಅನ್ನೋ ಮಾತನ್ನು ಅಮೆರಿಕ ಹೇಳ್ತಾ ಇದೆ, ಪಾಕಿಸ್ತಾನ ಹೇಳ್ತಾ ಇದೆ, ಭಾರತ ಒಪ್ತಾ ಇಲ್ಲ. ಇದು ಒಂದು ಕಡೆ ಒತ್ತಟ್ಟಿಗಿರೋಣ. ಈ ಭಾರತೀಯ ನಿಯೋಗ ವಾಷಿಂಗ್ಟನ್ನಲ್ಲಿದೆ, ಯಾರ್ಯಾರು ಭೇಟಿ ಮಾಡುತ್ತೆ, ಏನು ಮಾಡುತ್ತೆ ನೋಡೋಣ. ಹಾಗೆಯೇ ಬಿಲಾವಲ್ ಭುಟ್ಟೋ ಹಲವರನ್ನ ಭೇಟಿ ಮಾಡಿದ್ದಾರೆ, ಯುನೈಟೆಡ್ ನೇಷನ್ಸು ಸೆಕ್ರೆಟರಿ ಜನರಲ್ ಹೀಗೆ ಅವರು ಹೇಳ್ತಿದ್ದಾರೆ. ಸೊ ಶಶಿ ತರೂರ್ ಅವರ ಒಂದು ರಿಯಾಕ್ಷನ್ ANI ಸುದ್ದಿ ಸಂಸ್ಥೆಗೆ ಕೊಟ್ಟಿದ್ದನ್ನು ನೋಡಿದೆ. ಅವರು ಈ ಪಾಕಿಸ್ತಾನ ಮತ್ತು ಭಾರತ ನಿಯೋಗದ ನಡುವಿನ ವ್ಯತ್ಯಾಸವನ್ನು ಹೇಳಿದರು. ನಾವು ಹೀಗೆ ನೂರಾರು ರಾಷ್ಟ್ರಗಳಿಗೆ 7 ನಿಯೋಗ ಹೋಗ್ತಾ ಇದ್ವಿ, ಪಾಕಿಸ್ತಾನ ಹೋಗ್ತಾ ಇರೋದು ಕೇವಲ 7 ರಾಷ್ಟ್ರಗಳಿಗೆ ಮಾತ್ರ ಅಂತ.
ನಾವು ನೂರಾರು ರಾಷ್ಟ್ರಗಳಿಗೆ ಹೋದರೆ ಅಲ್ಲಿ ನಾವು ಮಾತನಾಡೋದು ಏನು? ಪಾಕಿಸ್ತಾನದ ಬಗ್ಗೆ. ಅಂದರೆ ಭಾರತ ಮತ್ತು ಪಾಕಿಸ್ತಾನವನ್ನು ಒಂದೇ ಕಣ್ಣಿನಲ್ಲಿ ನೋಡುವ ವಾತಾವರಣ ಸೃಷ್ಟಿಯಾಗಿದೆ ಇದು ಆಪರೇಷನ್ ಸಿಂಧೂರ್ ನಂತರ. ಅದಕ್ಕೆ ಉದಾಹರಣೆ ಅಂದರೆ ಟ್ರಂಪ್ ಮಾತನಾಡುವುದನ್ನು ನೋಡ್ಬೋದು. ಟ್ರಂಪ್ ಇದರಲ್ಲಿ ನೀಡ್ತಾ ಇದ್ದ ರಿಯಾಕ್ಷನ್. ಸೊ ಈ ರೀತಿಯ ರಿಯಾಕ್ಷನ್ಗಳು ಎಂದೂ ಬಂದಿರಲಿಲ್ಲ. ಭಾರತ ಮತ್ತು ಪಾಕಿಸ್ತಾನ ಒಂದೇ ತಕ್ಕಡಿಯಲ್ಲಿ ಇಟ್ಟು ತೂಗುವಂಥದ್ದು. ಇದು ಭಾರತದ ವಿದೇಶಾಂಗ ನೀತಿಯ ವೈಫಲ್ಯ ಅಲ್ವಾ ಅನ್ನೋದು ಆಲೋಚನೆ ಮಾಡಿ. ನಾವು ಪಾಕಿಸ್ತಾನ ಒಂದೇನಾ? India is a traditionally democratic country. ಜನತಾಂತ್ರಿಕ ಮೌಲ್ಯಗಳು ಇದ್ದಂಥ ದೇಶ ಇದು. ಸೈನ್ಯ ಆಡಳಿತ ನಡೆಸಿದ ದೇಶ ಅಲ್ಲ. ಆದರೆ ಪಾಕಿಸ್ತಾನ ಟೆರರಿಸ್ಟ್ಗಳನ್ನು ಬೆಳೆಸುವ, ಪೋಷಿಸುವ, ಅಮೇರಿಕಾದ ಹಣವನ್ನು ತೆಗೆದುಕೊಂಡು ಅಮೇರಿಕಾದ ಜೊತೆ ಡಬಲ್ ಗೇಮ್ ಆಡಿದ ದೇಶ, ಆಡುತ್ತಿರುವ ದೇಶ. ಇಂತಹ ಪಾಕಿಸ್ತಾನ ಮತ್ತು ಭಾರತವನ್ನು ಒಂದೇ ತಕ್ಕಡಿಯಲ್ಲಿ ಇಟ್ಟು ತೂಗುವುದನ್ನು ಟ್ರಂಪ್ ಪ್ರಾರಂಭ ಮಾಡಿದ್ದು ಯುದ್ಧ ವಿರಾಮ ಸಂದರ್ಭದಲ್ಲಿ. ಅವತ್ತು ಅವರು ಹೇಳಿದ್ದು ಭಾರತ ಮತ್ತು ಪಾಕಿಸ್ತಾನ ಇಬ್ಬರೂ ಕೂಡ ನನಗೆ ಸ್ನೇಹಿತರು, ಎರಡೂ ಅತ್ಯುತ್ತಮವಾದ ರಾಷ್ಟ್ರಗಳು. ಆ ಮೂಲಕ ಇದು ಭಾರತದ ಅವಮಾನ ಮಾಡಿಲ್ವ ಟ್ರಂಪ್? If so, ಯಾಕೆ ಮಾಡಬೇಕು? ಅಂದರೆ ಭಾರತ ಮತ್ತು ಪಾಕಿಸ್ತಾನವನ್ನು ಸಮಾನವಾಗಿ ನೋಡುವ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ದು ಟ್ರಂಪ್. ಅದರ ಮುಂದುವರಿಕೆ ನಮ್ಮವರು ಈ ನಿಯೋಗ ಕಳಿಸಿದ್ದೇ ದೊಡ್ಡ ತಪ್ಪು ಅನಿಸುತ್ತೆ ನನಗೆ. ಯಾಕೆಂದರೆ ನೀವು ಮತ್ತೆ ಪಾಕಿಸ್ತಾನವನ್ನು ನೀವು ಹೋಗ್ಬಿಟ್ಟು ನೀವು ಇಲ್ಲೇನು ಮಾಡಿದ್ರಿ, ಪಾಕಿಸ್ತಾನ ಬಡದ್ರೆ ಬಡ್ದಾಕ್ತೀರಿ, ಮುಗಿಸ್ತೀನಿ. Internationally why you are going? ನೀವು 7 ಸಂಸದೀಯ ನಿಯೋಗವನ್ನು ಕಳಿಸ್ಬಿಟ್ಟು ಅವರು ಕಂಡು ಕಂಡು ದೇಶಕ್ಕೆ ಹೋಗಿ ಪಾಕಿಸ್ತಾನ ಹೀಗೆ ಗೊತ್ತಾ, ಪಾಕಿಸ್ತಾನ ಹೀಗೆ ಗೊತ್ತಾ ಅನ್ನೋದು. ಅವ್ರು ಹಾಗಿದ್ರೆ ಪಾಕಿಸ್ತಾನ ನಿಮ್ಮ ಟೆರರಿಸ್ಟ್ ಅಟ್ಯಾಕ್ ಮಾಡ್ದ, ನೀವು ಸಾಕ್ಷಿ ಕೊಡಿ ಅಂತ ಕೇಳೋದು. ಸೊ ಪಾಕಿಸ್ತಾನ ಭಾರತದ ಒಳಗೆ ಇಂಥ ಭಯೋತ್ಪಾದಕ ಚಟುವಟಿಕೆ ನಡೆಸುತ್ತೆ ಅಂತ ಜಗಜ್ಜಾಹೀರಾದ್ದು ಎಲ್ಲರಿಗೂ ಗೊತ್ತಿರೋದು. ಆದರೆ ವಿಶ್ವ ಕೇಳ್ತಾ ಇದೆ, ಹಾಗಿದ್ರೆ ಕೊಡಿ ಸಾಕ್ಷಿ ಕೊಡಿ. ಎಲ್ಲ ಕಡೆ ಹೋಗ್ಬಿಟ್ಟು ಪಾಕಿಸ್ತಾನವನ್ನು ಭಾರತಕ್ಕೆ ಜೊತೆ ಸಮಾನವಾಗಿ ನೋಡುವ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಬಿಟ್ರಿ. ಸೊ ಯುದ್ಧ ವಿರಾಮ ಆದಮೇಲೆ ಆ ಪಾಕಿಸ್ತಾನದ ಬಗ್ಗೆ ಮಾತನಾಡುವುದನ್ನೇ ವಿಶ್ವದ ಎಲ್ಲ ಕಡೆ ಬಿಡಬೇಕಾಗಿತ್ತು. That is a rogue state ಅದು. ಆದರೆ ನೀವು ವಿಶ್ವದಲ್ಲಿ ಜೈಶಂಕರ್ ಮೋದಿಯವರ ವಿದೇಶಾಂಗ ನೀತಿಯ ಬಹುದೊಡ್ಡ ವೈಫಲ್ಯ ಇದು. ಎಲ್ಲ ಕಡೆ ಪಾಕಿಸ್ತಾನದ ಚರ್ಚೆ ಮಾಡೋದು ಮತ್ತು ಭಾರತ ಮತ್ತು ಪಾಕಿಸ್ತಾನ ಸಮಾನವಾಗಿ ನೋಡುವಂಥ ಮಾಡೋದು. ಇದಕ್ಕೆ ವೇದಿಕೆಯನ್ನು ಸೃಷ್ಟಿಸಿದವರು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಒಂದು, ಬಹಳ ಮುಖ್ಯವಾದ ಕಾರಣವನ್ನು ಹೇಳಲಾಗ್ತಾ ಇರೋದು ಅವರ ಕಂಪನಿ ಏನಿದೆ, ಅವರ ಖಾಸಗಿ, ಅವರ ಫ್ಯಾಮಿಲಿ ಕಂಪನಿ, ಅದು ಪಾಕಿಸ್ತಾನ ಜೊತೆ ಹೊಂದಿರುವ ಬಿಸಿನೆಸ್ ಏನಿದೆ, ವ್ಯಾವಹಾರಿಕ ಸಂಬಂಧಗಳು, ಕ್ರಿಪ್ಟೋ ಕರೆನ್ಸಿ ವಿಚಾರದಲ್ಲಿ ಅಲ್ಲಿ ಮಾಡ್ತಾ ಇದೆ. ಅದು ಅವ್ರಿಗೆ ಬಹಳ ದೊಡ್ಡ ಇದು. ಸೊ ಟ್ರಂಪ್ ಯಾವತ್ತೂ ಕೂಡ ದುಡ್ಡಿರುವವರ ಜೊತೆ ಸ್ನೇಹವನ್ನು ಸಂಪಾದಿಸ್ತಾರೆ, ಸ್ನೇಹ ಮಾಡ್ತಾರೆ, ಆಯಿತಾ? ಅವ್ರು ಬೇರೆ ಯಾವುದೂ ಇಲ್ಲ. ಫಾರ್ ಎಕ್ಸಾಂಪಲ್, ಯಾರೋ ವಿದೇಶದಲ್ಲಿರೋ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದರು, ಅಮೇರಿಕಾದಲ್ಲಿರುವವರು, ಅಮೇರಿಕಾದಲ್ಲಿ ಮುಖೇಶ್ ಅಂಬಾನಿಗೆ ಸಿಕ್ಕಂಥ ಗೌರವ ಏನಿದೆ ಅಂತಹ ಗೌರವ ಜೈಶಂಕರ್ಗೂ ಸಿಕ್ಕಿಲ್ಲ ಅಂತ ಅವರ ಪ್ರಮಾಣ ವಚನ ಸ್ವೀಕಾರದ ಮತ್ತದ ದಿನಗಳಲ್ಲಿ. ಸೊ ಯಾವ ಸಂದರ್ಭದಲ್ಲಾದರೂ ಕೂಡ ಮುಖೇಶ್ ಅಂಬಾನಿಯನ್ನು ಅತಿ ಹೆಚ್ಚು ಗೌರವಿಸುವ ಟ್ರಂಪ್ because of ಅವರ ಹಣ, business. All business oriented politicians will be like that. This one thing. So second, ಪಾಕಿಸ್ತಾನದ ಜೊತೆ ಇರುವಂತಹ ವ್ಯಾವಹಾರಿಕ ಸಂಬಂಧ, ದುಡ್ಡು ಬರೋದು ಟ್ರಂಪ್ ಪಾಕಿಸ್ತಾನದ ಜೊತೆ ಹೋಗಿದ್ದು. ಇನ್ನೊಂದು, ಮೋದಿ ಅವರ ಜೊತೆ ಅವರ ವೈಯಕ್ತಿಕ ಸಂಬಂಧ ಕೆಟ್ಟೋಗಿದೆ. ಸೊ ಅದು ಯಾವಾಗ ಅಂದರೆ, ಸೊ ಬೈಡನ್ ಅವರು ಅಧ್ಯಕ್ಷರ ಸಂದರ್ಭದಲ್ಲಿ ಅಮೇರಿಕಕ್ಕೆ ಹೋದಂಥ ಮೋದಿಯವರು ಸೊ ಟ್ರಂಪ್ಗೆ ದೊಡ್ಡ ಮುಜುಗರವನ್ನೇ ಉಂಟು ಮಾಡಿಬಿಟ್ರು. ನಿಮ್ಮನ್ನು ನೋಡಕ್ಕೆ ಬರ್ತೀನಿ ಅಂತ ಹೇಳಿಬಿಟ್ಟು ಹೆದರಿ ನಂತರ ಹೋಗೇ ಇಲ್ಲ. ಅವರು ಅನೌನ್ಸ್ ಮಾಡಿಬಿಟ್ಟಿದ್ರು ಎಲೆಕ್ಷನ್ ಪ್ರಚಾರ, ಮೋದಿಯವರು ಬರ್ತಾರೆ, Modi my good friend Modi, ಅವನ ಮಾನ ಮರ್ಯಾದೆ ಹರಾಜಾಗೋಯ್ತು ಮೋದಿಯವ್ರ ಕಾಲದಿಂದ. ಆವಾಗಿಂದ ಒಳಗಡೆ ಮೋದಿಯವರ ಬಗ್ಗೆ ಒಂದು ಅವರ್ಷನ್ ಪ್ರಾರಂಭ ಆದದ್ದು, ಒಂದು ವೈಯಕ್ತಿಕವಾದ ಅವರ್ಷನ್. ಈವನ್ ನಿಮಗೆ ನೆನಪಿರ್ಬೋದು, ಟ್ರಂಪ್ ಅವರ you see that ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಮೋದಿಯವ್ರನ್ನ ಕರೆದೇ ಇಲ್ಲ. ಮಿಂಚ್ತಾ ಇದ್ದವ್ರು ಮುಖೇಶ್ ಅಂಬಾನಿಯವರು, ನಾಟ್ ನರೇಂದ್ರ ಮೋದಿ ಅಲ್ವಾ? ಸೊ ಅದ್ರ ಜೊತೆಗೆ ನಾನು ಹೇಳಿದೆ, is a business man ಅಂತ. ಅವರು ವ್ಯಾವಹಾರಿಕವಾಗಿ ಭಾರತದ ಮೇಲೆ ಒತ್ತಡ ಹೇರಿ ಇಂಡಿಯಾ ಮತ್ತು ಅಮೇರಿಕಾ ಟ್ರೇಡ್ ಒಪ್ಪಂದ ಏನಿದೆ ಅದಕ್ಕೆ ಆದಷ್ಟು ಭಾರತವನ್ನು ಮಣಿಸ್ಬೇಕು, ಅದಕ್ಕೆ ಮೋದಿಗೆ ಇಂಡಿಯಾಕ್ಕೆ ಕಿರಿಕಿರಿ ಮಾಡಬೇಕು ಅಂತ ಮಾಡ್ತಾಯಿದ್ರು. ಆದರೆ ಎಲ್ಲರಿಗೂ ಜಗತ್ತಿನಲ್ಲಿರುವವರೆಲ್ಲ ಆಶ್ಚರ್ಯ ಆಗ್ತಾ ಇರೋದು, ಯಾರು ರಾಜಕೀಯ ತಜ್ಞರು, ವಿಶ್ಲೇಷಕರು ಬೇರೆ ಬೇರೆ ಇದ್ದಾರೆ. ಅಲ್ಲ ರೀ, ಇವ್ರು ಹೋಗ್ಬಿಟ್ಟು ಇಂಡಿಯಾ ಮತ್ತು ಪಾಕಿಸ್ತಾನ ಒಂದೇ ತಕ್ಕಡಿಯಲ್ಲಿ ಇರ್ತಾರೆ, ಯಾವ ದೃಷ್ಟಿಯಿಂದ ಅಂತ. ಅವರು ಬಿಸ್ನೆಸ್ ಮ್ಯಾನ್ ಆದ್ದರಿಂದ ನೀವು ಬಿಸ್ನೆಸ್ ಅಂಕಿಅಂಶಗಳನ್ನು ನಾನು ನಿಮಗೆ ಹೇಳ್ಬೋದು ಅನ್ಸುತ್ತೆ. ನೋಡಿ, ಒಂದು ರಿಪೋರ್ಟ್ ಹೇಳುತ್ತೆ, the US remained India's largest trading partner for the fourth consecutive year in 2024-25. ಗೊತ್ತಾಯ್ತಲ್ವಾ? 2024-25 ಅಲ್ಲಿ ಸತತವಾಗಿ ನಾಲ್ಕನೇ ವರ್ಷ ಅಮೇರಿಕಾದ ಅತಿ ದೊಡ್ಡ ಟ್ರೇಡಿಂಗ್ ಪಾರ್ಟ್ನರ್, ವ್ಯವಹಾರ ಭಾಗೀದಾರ ರಾಷ್ಟ್ರ ಭಾರತ. So with bilateral trade valued at 131.84 billion ಸೊ $131.84 ಬಿಲಿಯನ್ ಏನಿದೆ ವಹಿವಾಟು ಭಾರತ ಮತ್ತು ಅಮೇರಿಕಾದ ನಡುವೆ. ಇದು ಯಾವ್ಯಾವುದೋ ವಸ್ತುಗಳಿಗೆ ಸಂಬಂಧಪಟ್ಟಿದ್ದು. ಇನ್ the sense, ನೀವು ಫಾರ್ಮಸ್ಯೂಟಿಕಲಲ್ಲೂ ಭಾರತದಿಂದ ಯಾವ ವಸ್ತುಗಳು ಹೋಗ್ತವೆ, ಅದು ಬರ್ತವೆ, ಅದಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಇದರಲ್ಲಿ ನೀವು ಸರ್ವೀಸನ್ನು ಕನ್ಸಿಡರ್ ಮಾಡಿದರೆ, ಭಾರತೀಯರ ಏನಿದ್ದಾರೆ ಸರ್ವಿಸ್ ಸೆಕ್ಟರಲ್ಲಿ ಭಾರತೀಯರು ಕಾಂಟ್ರಿಬ್ಯೂಷನನ್ನು ನೀವು ಲೆಕ್ಕ ಹಾಕಿದರೆ, ಇಂಡಿಯಾ ಮತ್ತು ಅಮೇರಿಕಾದ ಒಟ್ಟಾರೆ ವಹಿವಾಟಿನ ಮೊತ್ತ it will cross 300 billion. ಎಷ್ಟು ಹೇಳಿ? It cross ಒಂದು ನೇರ you see trade business, then service sector. ಈ ಸರ್ವಿಸ್ ಸೆಕ್ಟರ್ ಇದು ಲೆಕ್ಕ ಹಾಕಿದರೆ ಭಾರತದ ಒಟ್ಟಾರೆ ಈ ಭಾರತ ಅಮೇರಿಕಾದ ವ್ಯವಹಾರ it reaches 300 billion. ಇಂತಹ ಸ್ನೇಹ ಇದ್ದಾಗಲೂ ಕೂಡ ಯಾಕೆ, ವಾಯ್ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಭಾರತಕ್ಕೆ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದೆ, ಪಾಕಿಸ್ತಾನದ ಜೊತೆ ನಿಂತಿದೆ? ಹಾಗಿದ್ರೆ ನಾವು ನೋಡೋಣ, ಪಾಕಿಸ್ತಾನ ಮತ್ತು ಅಮೇರಿಕಾದ ನಡುವೆ ವ್ಯಾಪಾರ ಹೇಗಿದೆ. ಆ ಅಂಕಿಅಂಶ ಕೂಡ ನನ್ನ ಬಳಿ ಇದೆ. So US total goods trade ಭಾರತದ್ದು $131 billion ಇದ್ದರೆ, US total goods trade with Pakistan were an estimated 7.3 billion in 2024. Pakistan ಮತ್ತು ಅಮೇರಿಕಾದ ಟ್ರೇಡ್ ವ್ಯಾಪಾರ ಏನಿದೆ ಅದು $7.3 ಬಿಲಿಯನ್. ನಮ್ಮದು $131 ಬಿಲಿಯನ್. $131 ಬಿಲಿಯನ್ ವ್ಯವಹಾರ ಮಾಡುವ ದೇಶಕ್ಕೆ ಟ್ರಂಪ್ ಗೂಟ ಹೊಡೆದ್ಬಿಟ್ಟು $7 ಬಿಲಿಯನ್ ವಹಿವಾಟು ಮಾಡುವ ಪಾಕಿಸ್ತಾನದ ಜೊತೆ ಸೇರ್ಕೋತಾರೆ. ಮತ್ತು ಈ 7 ಬಿಲಿಯನ್ ವ್ಯವಹಾರ ಮಾಡುವ ರಾಷ್ಟ್ರ ಮತ್ತು 131 ಬಿಲಿಯನ್ ವ್ಯವಹಾರ ಮಾಡುವ ರಾಷ್ಟ್ರವನ್ನು ಒಂದೇ ತಕ್ಕಡಿಯಲ್ಲಿ ಇಟ್ಟು ಇದನ್ನು ಹೇಗೆ ವಿಶ್ಲೇಷಣೆ ಮಾಡ್ತೀರಿ ನೀವು? ಇದು ಯಾರು ಫೇಲ್ಯೂರು? ಇದು ಯಾರ ವೈಫಲ್ಯ? ಇದು ಈ ವೈಫಲ್ಯಕ್ಕೆ ಜವಾಹರ್ಲಾಲ್ ನೆಹರು ಕಾರಣ ಅಂತ ಹೇಳೋಣ, ಮಹಾತ್ಮ ಗಾಂಧೀಜಿ ಕಾರಣ ಅಂತ ಹೇಳೋಣ, ಯಾರ ಕಾರಣ ಅಂತ ಹೇಳೋಣ? ಅದನ್ನು ಹೇಳ್ಬೋದು. BJP ಕಳೆದ್ರೆ ಜವಾಹರ್ಲಾಲ್ ನೆಹರು ಅವರಿಂದಲೇ ಇದಾಯಿತು ಅನ್ಬೋದು ಅಲ್ವಾ? ಅದಿಲ್ಲ ಟಿಪ್ಪು ಸುಲ್ತಾನ್ನಿಂದ ಆಗಿರ್ಬೇಕು ಇದು. ಈ ರೀತಿ ಮಾತುಗಳನ್ನು, ಕ್ಷುಲ್ಲಕ ಮಾತುಗಳನ್ನ ಆಡಬಹುದು. This is ಯಾರ್ ಫೇಲ್ಯೂರ್, why failed? ದೇಶಭಕ್ತರೆಲ್ಲ ಕೇಳುವ ಪ್ರಶ್ನೆ ಇದು. ಹೋಗಿ ಮೋದಿಯವರಿಗೆ ಕ್ಷೀರಾಭಿಷೇಕ ಮಾಡಿದರೆ ಅದು ದೇಶ ಪ್ರೇಮ ಅಲ್ಲ, ಅದೊಂದೇ. ಅಮಿತ್ ಶಾಗೆ ಕ್ಷೀರಾಭಿಷೇಕ ಇದು ಮಾಡ್ಬಿಟ್ಟು ಹಾಲಿನ ಹೊಳೆಯೋ ವನ್ನೆಯ ಅಂತ ಹಾಡು ಹೇಳ್ಬಿಟ್ರೆ ದೇಶ ಪ್ರೇಮ ಅಲ್ಲ. ದೇಶ ಪ್ರೇಮ ಭಾರತ ಮತ್ತು ಪಾಕಿಸ್ತಾನವನ್ನು ಒಂದೇ ತಕ್ಕಡಿಯಲ್ಲೇ ಇಟ್ಟು ತೂಗುವಂತಹ ಒಂದು ವಾತಾವರಣ ಯಾಕೆ ಸೃಷ್ಟಿಯಾಯಿತು ಅನ್ನೋದಿದೆಯಲ್ಲ ಅದು.
ನೋಡಿ, ಈ ವಹಿವಾಟು ಇದನ್ನು ನೋಡೋದು ನನಗೆ ಶಾಕಿಂಗ್ ಆಗುತ್ತೆ. US goods import from Pakistan total is 5.1 billion ಅಷ್ಟೇ, ಬರೀ ಇದು ಇಂಪೋರ್ಟ್. ಅಂತಹ ಒಂದು ರಾಷ್ಟ್ರ. ಅದ್ರ ಜೊತೆಗೆ ಪಾಕಿಸ್ತಾನದ ಡಬಲ್ ಗೇಮ್ ಅಮೇರಿಕಕ್ಕೆ ಭಾಳ ಚೆನ್ನಾಗಿ ಗೊತ್ತಿದೆ. ಯಾವಾಗ ಅಫ್ಘಾನಿಸ್ತಾನದಲ್ಲಿ ಯು ಸಿ that ಇದು ನಡೀತು, ತಾಲಿಬಾನ್ಗಳ ಜೊತೆ ಇದಾದಾಗ, ಆವಾಗ ಪಾಕಿಸ್ತಾನ ಅಮೇರಿಕ ಜೊತೆ ದುಡ್ಡು ತಗೊಂಡು ತಾಲಿಬಾನ್ ಜೊತೆಗೂ ಕೈ ಜೋಡಿಸ್ತು. ಇದು ಅಮೇರಿಕ ಗೊತ್ತಿಲ್ವಾ? ಎಲ್ಲ ಟೆರರಿಸ್ಟ್ಗಳು ಎಲ್ಲ ಪಾಕಿಸ್ತಾನದಲ್ಲಿ ಸಿಕ್ಕಿದ್ದು ಗೊತ್ತಿಲ್ವಾ ಅಮೇರಿಕಕ್ಕೆ? ಅಂತಹ ಒಂದು ಟೆರರಿಸ್ಟ್ ಸ್ಟೇಟನ್ನು ನಮ್ಮಂತಹ ಜನತಂತ್ರ ರಾಷ್ಟ್ರದ ಜೊತೆ ಹೋಲಿಸುವ ವಾತಾವರಣವನ್ನು ಟ್ರಂಪ್ ಸೃಷ್ಟಿಸ್ದಲ್ಲ, ಅಂಥವ್ರಿಗೆ ಧಿಕ್ಕಾರ ಇರಬೇಕು. ಇವರು ಜನತಂತ್ರವಾದಿಗಳೇ. ಇವರು ವಿಶ್ವದ ಅತಿ ದೊಡ್ಡ ಜನತಂತ್ರ ತಮ್ಮದು, ಹಾಗೆ ಹೀಗೆ ಅಂತ ಕೊಚ್ಕೋತಾರಲ್ಲ ಬೊಂಬಡಾನ. What type of things ಇದು? ಅದ್ರ ಜೊತೆಗೆ ನಾವು ಮಾಡಿದ ಅದನ್ನೇ ಹೇಳ್ತೀನಿ, ಈ 7 ಟೀಮ್ಗಳು ಹೋದಲ್ಲ, ಹೋದ್ ಮಾಡಿದ್ದೇನು? ಉದ್ದನೆಯ ಭಾಷಣಗಳು. ಅದ್ರ ಜೊತೆಗೆ ಈ ಒಂದು ಭಾರತದ ಒಂದು ಸುದ್ದಿ ಸಂಸ್ಥೆ ಇದೆ, ANI ಅಂತ. ಒಬ್ಬಳು ಹೆಣ್ಣುಮಗಳಿದ್ದಾಳೆ, ಅವಳು ಮೋದಿ ಭಕ್ತೆ, ಅದರ ಮುಖ್ಯಸ್ಥೆ ಅವಳು, ANI ಮುಖ್ಯಸ್ಥೆ. ಅವಳದ್ದು ಒಂದು ರಿಪೋರ್ಟರ್ ಕಳಿಸ್ಬಿಡೋದು. ಇವರು ಅವ್ರನ್ನೇ ಆ ಗೂಟ ನೋಡ್ಕ ಏನೇ ಗೂಟ ಇಟ್ಕೊಂಡು ಇವ್ರು ಹೊಡಿಯೋದು. ಶಶಿ ತರೂರ್ ಅದನ್ನೇ, OIC ಅದೇನೆ, ಎಲ್ಲರೂ ಟೀಮ್ಗಳು ಅದನ್ನ ಇಟ್ಕೊಂಡು ಗೂಟ ಇಟ್ಕೊಂಡು ಮಾತಾಡೋದು. ಅಲ್ಲಿ ಬಹುತೇಕ ಬೇಜಾರಾಗುತ್ತೆ ಸರ್, ಬೇಜಾರಾಗಿ ಹೇಳೋದು ನಾನು. ಅಲ್ಲಿ ಪತ್ರಿಕೆಗಳು ನಮ್ಮ ನಿಯೋಗದ ವರದಿನೇ ಮಾಡ್ತಿಲ್ವಲ್ಲ ಸರ್. ಹೋಗ್ಲಿ, ಯಾರು ಸಿಗ್ತಾನೂ ಇಲ್ಲ, ಅದು ಬೇರೆ. ಅಟ್ಲೀಸ್ಟ್ ಸಣ್ಣ ಪುಟ್ಟವ್ರು ಯಾರು ಸಿಗ್ತಾರೆ ಅಂದ್ಕೊಳ್ಳಿ. ಇಂಪಾರ್ಟೆಂಟ್ ಪೀಪಲ್ ಯಾವ ದೇಶದಲ್ಲೂ ಸಿಕ್ಕಿಲ್ಲ, ಸಿಗ್ತಾನೂ ಇಲ್ಲ. ಈಗ ಕಾಯ್ತಾ ಕೂತಿದ್ದಾರೆ ವಾಷಿಂಗ್ಟನ್ನಲ್ಲಿ. ನಿನ್ನೆ ಬಿಲಾವಲ್ ಭುಟ್ಟೋನು ಅಲ್ಲೇ ಇದ್ದಾರೆ, ನಿನ್ನೆ ಭಾಷಣ ಹೊಡೆದ ಅವನು ಇವ್ರು ನೋಡ್ಕೊಂಡು ಬಂದ. ಇವ್ರು ಕೂತಿದ್ದಾರೆ, ಯಾರು ಸಿಗ್ಬೋದು ಇವತ್ತು ನಾಳೆ ಅಂತ. ಅದ್ರ ನಡುವೆ ಮಾಡೋದು ಏನು ಕೆಲಸ, ಮಹಾನ್ ಕೆಲಸ ಅಂದರೆ ಪತ್ರಿಕಾಗೋಷ್ಠಿ. ಅದು ಈ ಪತ್ರಿಕಾಗೋಷ್ಠಿಗೂ ಬರಲ್ಲ. ಯಾವುದೇ ಪತ್ರಿಕೆಯಲ್ಲಿ ಗಂಭೀರವಾಗಿ ಕವರೇಜೇ ಆಗಿಲ್ಲ ಭಾರತದ ನಿಯೋಗಕ್ಕೆ ಸಂಬಂಧಪಟ್ಟಾಗೆ. ಇವರು ಏನು ಯಾವ್ಯಾವ ದೇಶಗಳಿಗೆ ಭೇಟಿ ನೀಡಿದ್ರಲ್ಲ, ಎಲ್ಲೂ ಆಗಿಲ್ಲ, ಕವರೇಜೇ ಇಲ್ಲ. ಇವರು ಸಿಗಲ್ಲ. ಏನು ಮಾಡಿದ್ರು ಇವರು ಹೋಗ್ಬಿಟ್ಟು ಈ 100 ಚಿಲ್ಲರೆ ದೇಶಗಳಿಗೆ ಹೋಗ್ಬಿಟ್ಟು, ಎಷ್ಟಕ್ಕೆ ಹೋಗಲಿ, ಅಂಕಿಅಂಶ 100 ಇರಲಿ 50 ಇರಲಿ, ಅಲ್ಲಿ ಹೋಗಿ ಏನೋ ಪಾಕಿಸ್ತಾನ ಭಯೋತ್ಪಾದನೆಯನ್ನು ಉಂಟು ಮಾಡ್ತಾ ಇದೆ ಅಂತ ಹೇಳೋದು. ಆವಾಗ ಮತ್ತವರು ಪಾಕಿಸ್ತಾನವನ್ನು ನೀವು ಲೈಮ್ ಲೈಟಿಗೆ ತರ್ತಿದ್ದೀರಿ. ಅಂತಹ ರೋಗ್ ಸ್ಟೇಟನ್ನು ಹೊತ್ತಿಕ್ಬೇಕು, ಬಿಟ್ಬಿಡ್ಬೇಕು. ಅವ್ರು ಲೈಮ್ ಲೈಟಿಗೆ ತರಕ್ಕೆ ಹೋಗ್ಬಾರ್ದು. ಅದು ಯಾಕೆ ಡೌಟು ನಿಮಗೆ? ವಿಶ್ವಕ್ಕೆ ಯಾಕೆ ಹೇಳಬೇಕು? ನಿಮಗೊಳಗಡೆ ನಾವು ತಪ್ಪು ಮಾಡಿದೀವ ಅನ್ನುವ ಭಯ ತಾನೇ, ಅದೇ ತಾನೇ. ಅದಕ್ಕೆ ನೀವು ವಿಶ್ವವನ್ನು ಕನ್ವಿನ್ಸ್ ಮಾಡೋಕ್ಕೆ ಹೋಗಿದ್ದಾರಲ್ಲ ಅಲ್ವಾ? ಅಲ್ಲಿ ವಿಶ್ವದ ಜನರನ್ನು ಬೇರೆ ರೀತಿ ಕನ್ವಿನ್ಸ್ ಮಾಡ್ತೀರಿ, ಇಲ್ಲಿ ದೇಶದ ಒಳಗಡೆ ಜನರನ್ನು ಬೇರೆ ರೀತಿ ಇದು ಮಾಡ್ತೀರಿ. You are playing a double ಇದು, you are playing ಅಲ್ವಾ? ಯಾಕೆ ವಿಶ್ವಗಳಿಗೆ ಹೋಗಿ ಯಾಕೆ ತಿಳಿಸ್ಬೇಕಿತ್ತು? ಈಗ ನಿಮ್ಗೆ ಅರ್ಥ ಆಯ್ತಾ ವಿಶ್ವದ ಬೆಂಬಲ ಬೇಕಾಗಿದೆ ಅಂತ?
ಯಾಕಂದರೆ ಈ ಘಟನೆ ನಡೆದ ಮೇಲೆ, ಪಹಲ್ಗಾಮ್ ನಡೆದ ಮೇಲೆ ವಿಶ್ವ ಪಹಲ್ಗಾಮ್ ಹತ್ಯಾಕಾಂಡವನ್ನು ವಿರೋಧಿಸದೆ ಹೊರತು ಯಾರೂ ಪಾಕಿಸ್ತಾನವನ್ನು ಕ್ರಿಟಿಸೈಸ್ ಮಾಡಿಲ್ಲ. ಅವರು ಸಾಕ್ಷ್ಯ ಕೇಳ್ತಿದ್ದಾರೆ, ಆ ಸ್ಥಿತಿ ನಿರ್ಮಾಣ ಆಗಿದೆ. ನಾವು ವಿಶ್ವಗುರು ಅಂತ ನಾವೇ ಒಂದು ಸಿಂಹಾಸನವನ್ನು ಸೃಷ್ಟಿಸಿಕೊಂಡು, ನಾವು ವಿಶ್ವಗುರುವಿನ ಸಿಂಹಾಸನದ ಮೇಲೆ ನಾವೇ ಕುತ್ಕೊಂಡು, ನಮ್ಮ ಜನರಿಂದಲೇ ಪಾದ ತೊಳಸ್ಕೊಂಡು, ಗಂಧ ಹಾಕ್ಸ್ಕೊಂಡು, ಅಕ್ಷತೆ ಹಾಕ್ಕೊಂಡು, ಕ್ಷೀರಾಭಿಷೇಕ, ಜೇನುತುಪ್ಪದ ಅಭಿಷೇಕ ಮಾಡಿಸ್ಕೊಂಡು ಇಲ್ಲಿ ಕೂತಿದ್ದೀವಿ ಅಲ್ವಾ? ಈಗ ನಮ್ಗೆ ಅರ್ಥ ಆಗ್ತಾಯಿದೆ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳ ಬೆಂಬಲ ಬೇಕು ನಮಗೆ ಅಂತ. ಸಮಯ ಮೀರೋಗಿದೆ, ಸಮಯ ಮೀರೋಗಿದೆ. ಇದು ಬೇಸರದ ಸಂಗತಿ. ಅದರ ಜೊತೆಗೆ ಭಾರತ ಮತ್ತು ಪಾಕಿಸ್ತಾನವನ್ನು ಒಂದೇ ತಕ್ಕಡಿಯಲ್ಲಿಟ್ಟು ತೂಗುವುದನ್ನು ಯಾವ ದೇಶಭಕ್ತರು ಕೂಡ ಒಪ್ಪಿಕೊಳ್ಳೋಕೆ ಸಾಧ್ಯ ಇಲ್ಲ, ಯಾವ ಭಾರತೀಯ ನಾಗರಿಕರು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಎರಡು ಅಲ್ಲ, ಒಂದು ನಿಮಿಷ ಯೋಚನೆ ಮಾಡಿ. ನರೇಂದ್ರ ಮೋದಿಯವರನ್ನು ಆ ಪಾಕಿಸ್ತಾನದ ಪ್ರಧಾನಿ ಜೊತೆ ಹೋಲಿಸ್ತಾರಲ್ಲ ಟ್ರಂಪು. ಅವನಿಗೆ ಡೆಮಾಕ್ರಸಿ ಇಲ್ಲ, ಏನೂ ಇಲ್ಲ. ಸೈನ್ಯ ಆ ಶರೀಫ್ ಅಂತಂದು ಕೂಡಿಸಿದೆ, ಶಹಬಾಜ್ ಶರೀಫ್ನ. Shehbaz Sharif and Modi both are my good friends. ಏನು ಹೇಳ್ತಿದ್ದಾನೆ ಟ್ರಂಪ್ ಆಗಿ ಹೇಳ್ತಾ? ನೀವಿಬ್ಬರು ಸಮಾನರಪ್ಪಯ್ಯ ಮನೆಯ, ಮೋದಿ ಶಹಬಾಜ್ ಶರೀಫ್ ಇಬ್ಬರೂ ನನಗೆ ಸಮಾನರು. ಅವಮರ್ಯಾದೆ ಅಲ್ವೇನ್ರಿ? ಅವಮರ್ಯಾದೆ, ದೇಶಕ್ಕೆ ಟ್ರಂಪ್ ಮಾಡಿರುವ ಅವಮರ್ಯಾದೆ. ನಾವು ಎಷ್ಟು ಟ್ರಂಪ್ಗಾಗಿ ಮಾಡಿದ್ವಿ, ಎಷ್ಟು ಯೋಗ ಮಾಡಿದ್ವಿ, ಎಷ್ಟು ಇದನ್ನು ಮಾಡಿದ್ವಿ, ಯಾಗ ಮಾಡಿದ್ವಿ, ಸಾರಿ ಯೋಗ ಅಲ್ಲ, ಹೋಮ ಮಾಡಿದ್ವಿ, ಹವನ ಮಾಡಿದ್ವಿ ಅಲ್ವಾ? ಕ್ವಿಂಟಲ್ ಗಟ್ಟಲೆ ತುಪ್ಪ ತಂದು ಸುರಿಸಿದ್ವಿ ನಮ್ಮದು. ಇವನು ಆಯ್ಕೆ ಆಗ್ಲಪ್ಪ, ಟ್ರಂಪ್ ಆಯ್ಕೆ ಆಗಲಿ, ಇವನು ಬಲಪಂಥೀಯ, ಮೋದಿ ಬಲಪಂಥೀಯ, ಇಬ್ಬರು ಬಲಪಂಥೀಯರು ಸೇರಿಬಿಟ್ಟು ಭಾರತವನ್ನು ಇನ್ನೆಲ್ಲೋ ತಗೊಂಡೋಗ್ಬಿಟ್ಟಿರ್ತಾರೆ. ಇಬ್ಬರು ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸು ಅಂತ ಹೇಳ್ಬಿಟ್ಟು ತುಪ್ಪ ಹೊಯ್ದಿದ್ದು ಬೆಂಕಿಗೆ ಹೋಮ ಮಾಡಿದ್ದು, ತುಪ್ಪ ಹೊಯ್ದಿದ್ದು ಹೋಮ ಮಾಡಿದ್ದು, ತುಪ್ಪ ಹೊಯ್ದಿದ್ದು ಹೋಮ ಮಾಡಿದ್ದು. ಆ ಮನುಷ್ಯ ವ್ಯಾಪಾರಸ್ಥ ಹೋಗ್ಬಿಟ್ಟು ಫ್ಯಾಮಿಲಿ ಬಿಸ್ನೆಸ್ ತಗೊಂಡು ಪಾಕಿಸ್ತಾನ ತಗೊಂಡೋಗಿ ಕ್ರಿಪ್ಟೋ ಕರೆನ್ಸಿ ವ್ಯವಹಾರನ ಶುರು ಮಾಡಿ, ಅವ್ರ ಜೊತೆ ವ್ಯವಹಾರ ಒಂದು ಕಡೆ, ಇನ್ನೊಂದು ಕಡೆ ಟ್ರೇಡ್ನಲ್ಲಿ ಭಾರತಕ್ಕೆ ಊಟ ಹೊಡಿಬೇಕು, ಭಾರತ ಬಗ್ಗಿಸ್ಬೇಕು, ಮೋದಿ ಕಿರಿಕಿರಿ ಮಾಡಬೇಕು. ಯಾವ್ಯಾವ ಅಂಶಗಳನ್ನ ನಿಮ್ಗೆ ಹೇಳಿದ್ರು. It's a horrible situation, horrible situation. ಯಾವ ಕಾರಣಕ್ಕೂ ಭಾರತ ಪಾಕಿಸ್ತಾನ ಒಂದಲ್ಲ. That is a rogue state. Ours is a democratic country. ನಿಜವಾದ ಜನತಂತ್ರ ನಮ್ಮ ದೇಶದಲ್ಲಿ ಬೆಳೆದಿದೆ. ಆದರೆ ಹೇಳೋದು ಯಾರು? ನಾವು ಹೇಳಬೇಕಾದ ಮೋದಿ ಮಾತೇ ಆಡ್ತಾ ಇಲ್ಲ. ಜೈಶಂಕರ್ ಇತ್ತೀಚೆಗೆ ಮಾತು ಕಡಿಮೆ ಮಾಡ್ಬಿಟ್ಟಿದ್ದಾರೆ. ಮೋದಿ ಇಲ್ಲಿ ಕುತ್ಕೊಂಡು ಮಿಟ್ಟಿ ಮೇ ಮಿಲಾದಂಗೆ ಅಂತ ಭಾಷಣ ಹೊಡಿತಾರೆ ಹೊರತು ಒಂದು ಕ್ಷಣದಲ್ಲಿ ಟ್ರಂಪ್ ಹತ್ರ ನೀ ಅಯೋಗ್ಯ ನನ್ನ ಮಗನೇ, ನೀನು ಅಯೋಗ್ಯ, ನೀನು ಸ್ನೇಹಕ್ಕೆ ಯೋಗ್ಯ ಅಲ್ಲ ನೀನು ಅಂತ ಹೇಳುವ ಧೈರ್ಯ ಎಲ್ಲಿದ್ದರೆ ನಿಮ್ಗೆ ಎಷ್ಟು ಇಂಚಿನ ಎದೆ ಇಟ್ಕೊಂಡು ಏನು ಪ್ರಯೋಜನ? ಎಷ್ಟು ಇಂಚಿನ ಎದೆ ಇಟ್ಕೊಂಡ್ರೆ ಏನು ಪ್ರಯೋಜನ? ಎರಡು ಕೈಯಲ್ಲ 50 ಕೈ ಇದ್ದು 25 ಕಾಲಿದ್ದರೂ ಅಷ್ಟೇ ಪ್ರಯೋಜನ ಇಲ್ಲ. ಧೈರ್ಯ ಗುಂಡಿಗೇನೇ ಇಲ್ಲ. ಅದನ್ನೇ ರಾಹುಲ್ ಗಾಂಧಿ ಭಾಷಣದಲ್ಲಿ ಹೇಳಿದ್ದು.
ಅದಕ್ಕೆ BJPಯವರು ಬೈತಾ ಇದ್ದಾರೆ. ಹೇಳಿದ ನರೇಂದರ್ ಅಂತ ಫೋನ್ ಮಾಡಿದಂತೆ ಟ್ರಂಪು, ನರೇಂದ್ರ ಓಕೆ ಅಂತ ನಾನು ಹೇಳಿದ್ದಲ್ಲ, ರಾಹುಲ್ ಗಾಂಧಿ ನಿನ್ನೆ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಂಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ನೀವಲ್ಲದೆ ಇನ್ಯಾರು ಉಳಿಸೋಕೆ ಸಾಧ್ಯ? ನಿಮ್ಮ ಬೆಂಬಲದಿಂದ ಮಾತ್ರ ಪತ್ರಿಕೋದ್ಯಮ ಉಳಿಯುತ್ತೆ. ಅದಿಲ್ಲ ಅಂದರೆ ಗೋಧಿ ಮೀಡಿಯಾ ಮತ್ತು ಮೋದಿ ಮೀಡಿಯಾ ನಿಮ್ಮನ್ನು ಹಾದಿ ತಪ್ಪಿಸುತ್ತೆ. ನಿಮಗೆ ಸತ್ಯವನ್ನು ತಿಳಿಸಲ್ಲ, ಸತ್ಯವನ್ನು ತಿಳಿಸಲ್ಲ. ಅವರೆಲ್ಲ ಮೋದಿ PMO office ಏನಿರುತ್ತೆ, ಪ್ರೈಮ್ ಮಿನಿಸ್ಟರ್ಸ್ ಆಫೀಸ್, ಅದರ ಎರಡನೇ ದರ್ಜೆ ಕ್ಲರ್ಕ್ನಂತೆ ಕೆಲಸ ಮಾಡ್ತಾರೆ ಚಾನಲ್ಗಳು. ಮೋದಿ ಮೀಡಿಯಾ ಆ್ಯಂಡ್ ಗೋಧಿ ಮೀಡಿಯಾ ನಡೆಸಬೇಡಿ. ನಮಸ್ಕಾರ. ಇನ್ನೊಂದು ವಿಚಾರದಲ್ಲಿ ಮತ್ತೆ ತಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.